Zen International Public School, first standard.
ಎಲ್ಲಿ?
First standard ನೋಡಿ ಹೆಂಗಿದ್ಯಾ. ಸ್ಕೂಲ್ ಹೋಗ್ಲಿಲ್ಲ ಅಂದರೆ ಹಿಂಗಿರ್ತೀಯ.
ಅಪ್ಪ, ಫಸ್ಟ್ ಸ್ಟ್ಯಾಂಡರ್ಡ್ ಅಂತ.
ಇಲ್ಲಿ ಇಲ್ಲಿ ಬರ್ದಿಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ ಬುಕ್ಕೇ ಇದು. ನೋಡಪ್ಪ, ಇವತ್ತು ನಿಮ್ಮ ಸ್ಕೂಲ್ಗೆ ಹೋಗಿ ಅಡ್ಮಿಷನ್ ಮಾಡಿಸಿ ಬುಕ್ ತಗೊಂಬಂದಿರೋದು ನಾನೇ ಫಸ್ಟ್.
ಈ ಕಲರ್ಸ್ ಕೂಡ ಈ ತರ ಇದಾವೆ.
ನಾನೇ ಫಸ್ಟ್ನೇನು, ಆಯಿತಾ? ನೀನೇ ಫಸ್ಟ್ ಅಡ್ಮಿಷನ್, ನಾನೇ ಫಸ್ಟ್ ಬುಕ್ ಕಲೆಕ್ಟರ್. ತೆಗಿಲ್ಲ ಬುಕ್ಸ್ ಎಲ್ಲ, ಏನೇನು ಬುಕ್ ಕೊಟ್ಟರು ತೆಗಿಯೋ. ಇಷ್ಟೊಂದು ಬುಕ್ ಐತೆ ನೋಡಿ. ನಾವು ಒಂದನೇ ಕ್ಲಾಸ್ ಓದಬೇಕಾದ್ರೆ ನಮಗೆ ಇಷ್ಟೊಂದು ಬುಕ್ ಇರ್ತಾನೆ ಇರಲಿಲ್ಲ.
ಸ್ವಲ್ಪ ಇದ್ವಾ?
ಇವಾಗ ನೋಡಿ, ಇವಾಗ ಇಷ್ಟೊಂದು ಬುಕ್ ಐತೆ. ನಾ ಎಲ್ಲಿ ಬ್ಯಾಗ್ ತಗೊಳಕ್ ಹೋದ್ನಲ್ಲ. ತೆಗಿ ಬುಕ್ಸ್, ತೆಗಿ ಬುಕ್ಸ್ ತೆಗಿ. ಪೆನ್ಸಿಲ್ ಐತೆ. ಬುಕ್ಸ್ ಎಲ್ಲ ತೆಗಿಯೋ. ಏ, ಟೆಕ್ಸ್ಟ್ ಬುಕ್ ತೆಗಿಲ್ಲ, ನೋಟ್ ಬುಕ್ ಬಿಡ್ಲ, ಇವು ತೆಗಿಯೋ ಅಮ್ಮ.
ಓ, ನಾನು ಓದಲ್ವಾ?
ನೋಡಪ್ಪ, ಇವೇ ನೀನು ಓದೋ ಬುಕ್ಕು. ಎಲ್ಲ ಕೂತ್ಕೊಂಡು ಈಗ ಬೈಂಡ್ ಹಾಕ್ಬೇಕು.
ಬೈಂಡು.
ಎಲ್ಲಕ್ಕೂ ಬೈಂಡ್ ಹಾಕ್ಬೇಕು.
ಕಲರಿಂಗು. ಅದು ಪೇಪರ್ ಕಲರಿಂಗ್ ಕೊಡ್ತಾರಲ್ಲ ಎಕ್ಸಾಮ್ಗೆ.
ಕ್ಯೂರಿಯಸ್ ಕಿಡ್ಸ್.
ಅಪ್ಪ,
ಟೆಕಿ ಕಂಪ್ಯೂಟರ್ ಸೈನ್ಸ್.
ಎಪಿಕ್.
ಏನೇನೋ ಸುಮಾರು ಇದಾವೆ ಕಣೋ.
ಇದು ಇದೇ ಬುಕ್. ಇದು.
Table book.
Table book. ಆಮೇಲೆ?
ಮತ್ತು?
ಇದು.
ಏನಪ್ಪ ಇದು? ಲಿಟ್ನಿಂಗ್ ವ್ಯಾಲ್ಯೂಸ್. ಇದು ಹಿಂದಿ ಬುಕ್ಕು.
ಹಿಂದಿ.
ಕನ್ನಡ ಕಾಪಿ ಪುಸ್ತಕ.
ಕನ್ನಡ ಕಾಪಿ ಪುಸ್ತಕ ಇದು.
ಕರ್ಸಿವ್ ರೈಟಿಂಗು.
ಕಸರು ರೈಟಿಂಗು.
ಕಲರ್ಸು. ಇದೇನು ಕಲರ್ಸ್ ಅಂದರೆ ಏನು ಕಲರ್? ಇದಕ್ಕೆಲ್ಲ ಕಲರ್ ಮಾಡೋದು ಕಣೋ. ಈ ಥರ ಕೊಟ್ಟಿರ್ತಾರೆ, ಕಲರ್ ಮಾಡೋದು.
ಕಲರಿಂಗ್ ಅಂದ್ರೆ ಮಾಡ್ಬೋದು.
ಅಪ್ಪ ನೋಡಿ, ಒಂದನೇ ಕ್ಲಾಸ್ ಮಕ್ಕಳಿಗೆ ಅವ್ರು ಓದ್ಕೊಂಡು ಹೋಗೋಕ್ಕಾಗಲ್ಲ ಅಷ್ಟೊಂದು book. Same to same.
ಆಗುತ್ತೆ, ಯಾಕಾಗಲ್ಲ?
ಆಯಿತಾ?
ಇದು?
ಹಿಂದಿ.
ಹಿಂದಿ.
ಅಪೋಲೋ ಹಿಂದಿ ಸರಳ್.
ಇದು?
ಇದೇನು ಇದು ಹಿಂದಿ ಥರ ಈ ಥರ? Environmental studies. Okay.
ಓ, ಇದು ಕಾಕೋರು.
Maths ahead.
Side ಹಂಗಂದ್ರೇನು? ಹಂಗಂದ್ರೇನು? ನಂಬರು.
ಇಗ್ನೈಟ್. ಹ್ಞೂ
ಇಗ್ನೈಟ್ ಬುಕ್ಕಲ್ಲಿ ಏನಿದೆ?
ಓಕೆ.
ಸ್ಟೋರೀಸು ಮಾಡ್ತಾರೆ.
ಹ್ಞೂ, ಹೀಗೆ ನೇಮು, ಕ್ಲಾಸು, ಸಬ್ಜೆಕ್ಟ್ ಎಲ್ಲ ಬರೆದು ಸ್ಟಿಕ್ಕರ ಬುಕ್ ಮೇಲೆ ಅಂಟಿಸ್ಬೇಕು. ಇದು ಟೆಕ್ಸ್ಟ್ ಬುಕ್ಕು, ನೋಟ್ಬುಕ್ಕು.
ಅಪ್ಪ, ಒಂದ್ ನಿಮಿಷ.
ಎಷ್ಟೊಂದು ಬುಕ್ ಆಯಿತು. ಓ, ಇಷ್ಟೆಲ್ಲ ಬರಿಬೇಕು ನೀನು, ಆಯಿತಾ?
ಅಪ್ಪ, ಅಪ್ಪ, ಒಂದ್ ನಿಮಿಷ, ನಮ್ಮ ಮುಖ ಇಡಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಎಷ್ಟಿದೆ ಅಂದ್ರೆ ಒಂದು, ಎರಡು, ಮೂರು ಇದಾವೆ.
ಆಮೇಲೆ ಇದು ಬೈಂಡಿಂಗ್ ಶೀಟು.
ಇದರಲ್ಲೂ ಅಷ್ಟೇ, ಒಂದು, ಎರಡು, ಮೂರು ಇದಾವೆ.
Synthetic roll.
ಇದರಲ್ಲಿ ಈ ಬುಕ್ ಎಷ್ಟಿದಾವೆ
ಇವಾಗ ಇವೆಲ್ಲ ಹಾಕ್ಬೇಕು.
ಅಪ್ಪ, ಅಪ್ಪ.
ಕೂತ್ಕೊಂಡು ಈಗ ಅದೇ ಕೆಲಸ, ಆಯಿತಾ? ಮಾಡೋಣ. ಇನ್ನೊಂದೇನೋ ಇದೆಯಲ್ಲ ಇಂಪಾರ್ಟೆಂಟು.
Diary book.
Diary book.
ಅಪ್ಪ, ಅಪ್ಪ, ಡೈರಿ ಪೇಜ್ ತೋರ್ಸ್ಲಾ?
ಡೈರಿ ಇದಕ್ಕೆಲ್ಲ ನಿನ್ನ ಫೋಟೋ ಎಲ್ಲ ಹಾಕ್ಬೇಕಲ್ಲೋ. ಹಳೆ ಫೋಟೋನೇ ಕಿತ್ತು ಅಂಟಿಸ್ತೀನಿ ಬಿಡ್ಲ. ಹಳೆ ಫೋಟೋಗಳವಲ್ಲ ಇಲ್ಲ.
ಇದೆ ಅಲ್ವಾ? ಇದೆ ಅಲ್ವಾ ನಮ್ಗೆ ಕೊಟ್ಟಿದ್ದು ಡೈರಿ?
ಹ್ಞೂ, ಓಕೆ.
ಸಿಂಪಲ್.
ಈ ಥರ.
ಇಲ್ಲಾಂದ್ರೆ ಬೈಂಡ್ ಹಾಕೋದ್ ಬೇಡ. ಇದನ್ನ ಹಾಕ್ಬಿಡೋಣ. ಏನು ಪಿನ್ನು.
ಸರಿಯಪ್ಪ, ಇಷ್ಟೆಲ್ಲ ಓದ್ಮ ಪಿನ್ನಾಗ ಹೊಡಿತೀನಿ ಇವಾಗ.
ಪಿನ್ ನೋಡಿ.